ಎಲ್ಲಿ ಹೊರಟಿಯ ಬಾಹುಬಲಿ?
ಮೇಲೆ ಟ್ಯಾರಿಸಿಗೆ.
ಎಂತದ್ದು ಮೆಣಸು?
ಮೆಣಸು.
ಮೆಣಸನ್ನು ಹಾಕ್ಲಿಕ್ಕೆ ಹೊರಟಿದ್ದಾನೆ.
ಹ್ಮ್.
ಹೋಗು ಹೋಗು. ಓಕೆ, ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸಂಜೆಗೆ ಬೇರೆ ಉಂಟು ಮಾಡಲಿಕ್ಕೆ, ಹಾಗೂ ಸ್ವಲ್ಪ ಚಿಕನ್ ಇದು ಕೂಡ ಉಂಟು, ಹಾಗೆ ಸ್ವಲ್ಪ ಸುಕ್ಕ ಮಾಡೋಣ ಅಂತ ಹೇಳಿದ್ರು ಅದಷ್ಟೇ. ಇವತ್ತು ನನ್ನ ಕಟ್ಟಿಂಗ್ ಹೆಲ್ಪರ್ ಡಡ ಡಡ ಮಾಡ್ತಾ ಇದ್ದಾರೆ.
ಸ್ಪೆಷಲಿಸ್ಟ್.
ಹ್ಞೂ ಹಸ್ಬೆಂಡ್ ಅವರ ಅಸಿಸ್ಟೆಂಟ್ ಅಲ್ಲ, ಅಸಿಸ್ಟೆಂಟ್ ಅಲ್ಲ, ಜೂನಿಯರ್, ಇವರು ಸೀನಿಯರ್ ಗುರು. ಇವತ್ತು ಗುರು ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಪ್ರೊಫೆಷನಲ್ ಮಾಡ್ತಾ ಇದ್ದಾರೆ, ಟಕ್ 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 ಮಾಡಿ.
ಹ್ಮ್.
ಓಕೆ, ಇದು ಅಕ್ಕಿ ತೊಳಿತಾರಲ್ಲ ನೀರು, ಬೇರೆ ಅಕ್ಕಿದು ನಂಗೆ ಗೊತ್ತಿಲ್ಲ, ವೈಟ್ ರೈಸ್ ಇದೆಲ್ಲ ಕುಚಲಕ್ಕಿ ತೊಳಿತೀವಲ್ವಾ, ಅದು ನಾವು ಏನು ಮಾಡ್ತಿದ್ವಿ ಚಿಕ್ಕ ಇರುವಾಗ, ಅದು ತೊಳಿತಾರಲ್ಲ ನೀರು, ಫಸ್ಟ್ ನೀರು ಸೆಕೆಂಡ್ ನೀರೆಲ್ಲ ಮುಖಕ್ಕೆ ಹಾಕೋದು, ಮುಖ ತೊಳೆಯೋದು ಅದರಲ್ಲಿ ಅಕ್ಕಿ ತೊಳೆಯುವಾಗ ಹೀಗೆ ತುಂಬ ಒಳ್ಳೇದಂತ ಹೇಳ್ತಾ ಇದ್ರು. ನಾನು ಯಾವಾಗಲೂ ಮಾಡ್ತಾ ಇದ್ದೆ, ನನ್ನ ಸ್ಕಿನ್ ಇನ್ನೂ ಕೂಡ ಚೆನ್ನಾಗಿದೆ, ನನ್ನ ಮಕ್ಕಳಿಗೆ ಕೂಡ ಹೇಳೋದು ಅದು ಮಾಡಿ ಅಂತ ಹೇಳಿ. ಮತ್ತು ಮೂರನೇ ನೀರು ಉಂಟಲ್ಲ, ಅದಕ್ಕೆ ಒಳ್ಳೆ ನೀರು ಹಾಕಿ, ಅಂದರೆ ಕುಡಿಯುವ ನೀರು ಹಾಕಿ ತೊಳೆದು ಅದನ್ನು ಕುಡಿತಿದ್ವಿ. ಈ ರೀತಿ ನಮಗೆ ಚಿಕ್ಕ ಇರುವಾಗ ಹೇಳಿದರು ಮಾಡಬೇಕು ಅಂತ ಹೇಳಿ, ಅದನ್ನು ಮಾಡ್ತಾ ಇರ್ತಿದ್ವಿ ಯಾವಾಗಲೂ. ಅಕ್ಕಿ ತೊಳೆಯುವಾಗ ಅದರಲ್ಲಿ ಮುಖವನ್ನು ತೊಳೆಯೋದು ನಾವು, ಚೆನ್ನಾಗಾಗುತ್ತೆ ಅಂತೇಳಿ. ಮತ್ತು ಇದು ಸೆಕೆಗೆಲ್ಲ ಸಣ್ಣ ಸಣ್ಣ ಗುಳ್ಳೆ ಬೀಳುತ್ತೆ ನೋಡಿ, ಆವಾಗ ಇದರ ನೀರನ್ನು ತೊಳೆದ ನೀರನ್ನು ಇಡ್ತಾರೆ, ಅದರಲ್ಲಿ ಸ್ನಾನ ಮಾಡ್ತಾರೆ, ಆವಾಗ ಸೆಕೆ ಬೊಕ್ಕೆ ಕೂಡ ಹೋಗುತ್ತೆ, ಅಷ್ಟು ಒಳ್ಳೆದಿರುತ್ತೆ, ಪವರ್ ಇರುತ್ತೆ. ಇವಾಗ ಗೊತ್ತಿಲ್ಲ ಏನಂತ ಹೇಳಿ, ಯಾಕೆಂದರೆ ಇವಾಗ ಎಲ್ಲದರಲ್ಲೂ ಕೂಡ ಕಲಬೆರಕೆ ಕೆಮಿಕಲ್ ಎಲ್ಲ ಇರುತ್ತಂತ ಹೇಳ್ತಾರೆ. ಅಕ್ಕಿಯಲ್ಲಿ ಗೊತ್ತಿಲ್ಲ ಏನಂತ ಹೇಳಿ ಇನ್ನೂ ಕೂಡ, ಆದರೆ ನಾನು ತೊಳೆ ತೊಳಿತೀನಿ. ಮಧ್ಯಾಹ್ನಕ್ಕೆ ಅಡುಗೆ ಆಗ್ತಾ ಉಂಟು, ಸಿಂಪಲ್ ಅಡುಗೆ, ರಸಂ ಹಾಗೂ ಬ್ರಿಂಜಾಲ್ ಫ್ರೈ ಮಾಡ್ತೀನಿ ಅಷ್ಟೇ, ಸಾಕು.
ಬ್ರಿಂಜಾಲ್.
ಮತ್ತು ಸ್ವಲ್ಪ ನಿನ್ನೆದು ಚಿಕನ್ ಎಲ್ಲ ಉಂಟು, ಅದನ್ನು ಕೂಡ ಖಾಲಿ ಮಾಡಬೇಕು. ರಸಮಿಗೆ ಟೊಮೆಟೊ ಹಾಗೂ ಕೊತ್ತಂಬರಿಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೀನಿ, ಅದು ಸಾಫ್ಟ್ ಆಗಿದ್ದೆ, ಅದರ ಸಿಪ್ಪೆ ತೆಗೆದು ಗ್ರೈಂಡ್ ಮಾಡಬೇಕು. ಮತ್ತು ಸ್ವಲ್ಪ ಶುಂಠಿ ಕೂಡ ಹಾಕಿದ್ದೀನಿ. ಸ್ವಲ್ಪ ತೆಳು ತೆಳು ಈ ರೀತಿ ಕಟ್ ಮಾಡೋಣ.
ಟೊಮೆಟೊ ಸ್ವಲ್ಪ ಅರ್ಧ ಅರ್ಧ ಕಟ್ ಮಾಡಿ ಹಾಕಿದ್ದೀನಿ, ಆವಾಗ ಸಿಪ್ಪೆ ತೆಗಿಲಿಕ್ಕೆ ನಮಗೆ ಈಸಿ ಆಗುತ್ತೆ ಅಂತ ಹೇಳಿ. ಕುದೀತಾ ಉಂಟು, ಇನ್ನು ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಬೇಕು. ಅದೇ ಒಂದಾಯಿತು, ಈಗ ರೈಸಿಗೆ ಇಟ್ಟಾಯಿತು. ಮತ್ತು ಇದಕ್ಕೀಗ ರೆಡಿ ಮಾಡ್ತಾ ಇದ್ದೀನಿ. ಯಾವುದಕ್ಕೆ? ಬೆಂಡೆ ಫ್ರೈಗೆ. ಸಿಂಪಲಾಗಿ ಮಾಡ್ತೀನಿ, ಸ್ವಲ್ಪ ಚಿಲ್ಲಿ ಪೌಡರ್ ಅದೆಲ್ಲ ಹಾಕಿ. ಬೇಕಿದ್ದರೆ ತೋರಿಸ್ತೀನಿ ನಿಮಗೆ, ಬೇಡ ಅಂತ ಇದ್ದರೆ ಈಗ ಹೇಳಿ, ಈಗಲೇ ಹೇಳಿಬಿಡಿ, ತೋರಿಸೋದಿಲ್ಲ. ಹೇಳಿ.
ಬೇಡ.
ಹಾಂ, ಹೇಳಿದ್ರಲ್ಲ, ನೀನು ತೋರಿಸೋದಿಲ್ಲ ಅಂತ.
ಬೇಡ ನನಗೆ ನಿಮ್ಮದು ನೋಡಲಿಕ್ಕೆ.
ಕೆಲವರು ಹಾಗೆ ಹೇಳ್ಬೋದಲ್ಲ, ನಿಂದೆಂತ ಬಡ್ ದೊಡ್ಡ ಬರೀ ದೊಡ್ಡ ಇದಾ, ನಮಗೇನು ಬೆಂಡೆಕಾಯಿ ಮಾಡಲಿಕ್ಕೆ ಬರೋದಿಲ್ವಾ, ನೀನೇ ತೋರಿಸಿ ಮಾಡಬೇಕಾ ಅಂತ.
ಹ್ಮ್.
ಯಾರೆಲ್ಲ ಹಾಗೆ ಯೋಚನೆ ಮಾಡಿದ್ರಿ? ನಮ್ಮದು ಹೊರಗಡೆ ಕೆಲಸ ಆಗ್ತಾ ಉಂಟು, ಪೈಪಿದ್ದು ಯಾವುದ್ರದ್ದು ಪಂಚಾಯತಿದ್ದು ನೀರಿನ ಪೈಪಿದ್ದು ಇದಾಗ್ತಾ ಉಂಟು.
ಪಂಚಾಯತ್ ಪಂಚಾಯತಿ.
ನಮ್ಮ ಗೇಟ್ ಮುಂದೆ ಎಲ್ಲ ಅಗೆದಿಟ್ಟಿದ್ದಾರೆ, ನಾವು ಸಿಮೆಂಟ್ ಹಾಕಿದೆಲ್ಲ ಹೋಗಿದೆ, ರೋಡೆಲ್ಲ ಸೈಡ್ ತನಕ ತೆಗೆದಿದ್ದಾರೆ. ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಏನಂತ. ಇದೆಲ್ಲ ನಾವೇ ಹಾಕಬೇಕಾ ಅಂತ ಏನ. ನಮ್ಮದು ನೋಡಿ ಮನೆ ಮಾ ಆಗಿದ್ದಷ್ಟೇ, ಒಂದೊಂದೇ ಕೆಲಸ ಇನ್ನು ಡಬಲ್ ಆಗ್ತಾ ಉಂಟು ನಮಗೆ. ಇಲ್ಲ ಇಲ್ಲ. ಓಕೆ, ಇಲ್ಲಿ ನಾನು ಮಸ್ಟರ್ಡ್ ಆಯಿಲ್ ಹಾಕಿದ್ದೀನಿ. ಮಸ್ಟರ್ಡ್ ಆಯಿಲ್ ಹಾಕಿ ಆನಿಯನ್ ಒಂದು ಸಣ್ಣ ಸಣ್ಣದು ಮಾಡಿ ಕಟ್ ಮಾಡಿದ್ದೀನಿ. ಅದನ್ನು ಒಳ್ಳೆ ರೀತಿ ಫ್ರೈ ಮಾಡೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ, ಇದು ನಾನು ಇಲ್ಲಿ ಬೆಂಡೆಕಾಯಿ ಸ್ವಲ್ಪ ಫ್ರೈ ಮಾಡೋದಲ್ವಾ, ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು, ಚೆನ್ನಾಗಾಗುತ್ತೆ ಆವಾಗ. ಓಕೆ, ಬೆಂಡೆಕಾಯಿ ಹಾಕಿ ಈಗ ಫ್ರೈ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕೋಣ ಹಾಗೂ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡೋಣ ಬೆಂಡೆಕಾಯನ್ನು. ಬೆಂಡೆಕಾಯಿ ಫ್ರೈ ಮಾಡುವಾಗ ಇದಕ್ಕೆ ಸ್ವಲ್ಪ ನಾನು ಲಿಂಬೆ ರಸವನ್ನು ಕೂಡ ಹಿಂಡ್ತೀನಿ. ಆವಾಗ ಅದು ಸ್ವಲ್ಪ ಲೋಳೆ ಲೋಳೆ ರೀತಿ ಬರೋದಿಲ್ಲ. ಓಕೆ, ಇದು ಈಗ ಫ್ರೈ ಆಗಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ಸ್ವಲ್ಪ ಹೊತ್ತು ಫ್ರೈ ಮಾಡಿ ಟೊಮೆಟೊ ಹಾಕೋಣ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಟೊಮೆಟೊ ಒಂದಿಗೆ ನಾನು ಚಿಲ್ಲಿ ಪೌಡ್ರ್ ಕೂಡ ಹಾಕ್ತೀನಿ.
ಹಾಗೂ ಸ್ವಲ್ಪ ಸಕ್ಕರೆ, ಲೈಟಾಗಿ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಸ್ಲೋ ಗ್ಯಾಸಲ್ಲಿ ಇಟ್ಟು ಬಿಡ್ತೀನಿ.
ಹ್ಞೂ.
ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಆಯಿತು ಬೆಂಡೆಕಾಯಿ ಸುಕ್ಕ. ಸೂಪರ್ ಆಗುತ್ತೆ ಇದು, ಸಿಂಪಲ್. ನೀರೆಲ್ಲ ಏನು ಹಾಕಲಿಕ್ಕಿಲ್ಲ, ಎಣ್ಣೆಯಲ್ಲೇ ನಾವು ಫ್ರೈ ಮಾಡಲಿಕ್ಕೆ ಇದನ್ನು. ನೋಡಿ ಈಗ ಆಯಿತು ರೆಡಿ. ರಸಮ್ ಹಾಗೂ ಫ್ರೈ. ಹ್ಞೂ ತಗೊಳ್ಳಿ ತಗೊಳ್ಳಿ ಬೇಗ ಬೇಗ.
ಓ.
ಚಿತ್ಪುಡ ಆಯ್ತಕ್ಕ
ನೋಡಿ, ಅಮ್ಮದು ಕೈ ರುಚಿ ಉಂಟು.
ಕೈ ತುರಿಸ್ತಾ ಉಂಟು.
ಕೈದು ರುಚಿ.
ಚೆನ್ನಾಗಿದೆ ಬದನೆ.
ಹ್ಮ್.
ಏ ಬದನೆ ಹೇಗೆ ಉಂಟು ಬದನೆ?
ಸತ್ಯನಾಗ್ರೆ
ಬೇಡ.
ಏ ಮಗನೇ,
ಅವನಿಗೆ ಅದೆಲ್ಲ ಆಗಲ್ಲ.
ಇವ್ರದ್ದು ಆಗಲಿಲ್ಲ, ಇನ್ನೂ ಕೂಡ ಎಣ್ಣೆ ಪಾರ್ಸೆಲ್ ಮಾಡ್ತಾ ಇದ್ದಾರೆ. ಸಾಕಾಯ್ತು ನನಗೆ ಆಗಿಂದ ವೆಯ್ಟ್ ಮಾಡಿ ಮಾಡಿ. ಇವ್ರದ್ದು ಒಂದು ಭಾಗ ಆಯಿತಾ?
ಇಲ್ಲಿ ಒಂದು ಬ್ಯಾಗ್ ಆಯಿತು.
ಆಯಿತಾ ನಿಮ್ದು? ಎಷ್ಟು ಹೊತ್ತು ಒಂದು ಬೆಳಿಗ್ಗೆಯಿಂದ ಕೂತ್ಕೊಂಡಿದ್ದೀರಾ?
ಕೊಡ್ಬೇಕಲ್ಲ.
ಓಕೆ, ಇದು ಚಿಕನ್ ಮಸಾಲ, ಮೀಟ್ ಮಸಾಲ ಉಂಟು ನೋಡಿ, ಅದಕ್ಕೆ ಒಣಗಿಸ್ಲಿಕ್ಕೆಲ್ಲ ಹಾಕಿದ್ವಿ ಮಸಾಲ ಮಾಡಲಿಕ್ಕೆ. ಬಿಸಿಲಿಗೆ ಹೋಯ್ತು ಇಲ್ಲಿದ್ದು, ಹಾಗೆಲ್ಲ ತೆಗೆದಿಡ್ತಾ ಇದ್ದೀನಿ. ಇನ್ನು ಲಾಸ್ಟಿಗೆ ಒಂದು ಬಿಸಿಲಿಗೆ ಹಾಕಿದರೆ ಸಾಕು, ಚೆನ್ನಾಗಿ ಎರಡು ಬಿಸಿಲು ಬಿದ್ದರೆ ಆಮೇಲೆ ಹುಡಿ ಮಾಡ್ಬೋದು. ನಾಳೆ ಒಂದು ಬಿಸಿಲಿಗೆ ಹಾಕಬೇಕಿದು.
Mango mango.
ನಿಮ್ಗೆ ಎಂತೆಲ್ಲ ತಂದಿದ್ದೇನೆ. ನಿಮ್ಮ ಮುಖ ತೋರಿಸಿ ಹೇಗಾಗ್ತದೆ ತಿನ್ನುವಾಗ?
ಏನೂ ಆಗಲ್ಲ.
ಹುಳಿ ಹುಳಿ ಆಗುದಿಲ್ಲ,
ಹ್ಞೂ ಹ್ಞೂ
ಚಂದ ಉಂಟು.
ಒಳ್ಳೆದಿದೆಲ್ಲ.
ಹ್ಮ್.
ಹ್ಮ್ ನೂರು ರೂಪಾಯಿ ಅಂತೆ.
ಇವತ್ತು ವಿನ್ಯಾಸನ ಆಟ ನೋಡಿ, ಸೌಂಡ್ ಕೇಳ್ತಾ ಉಂಟು.
ಆಟ ಆಡ.
ಒಂದು ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿದೆ.
ಬೆಳಿಗ್ಗೆ ಯಾರ್ದ ಮದುವೆ ಇತ್ತು, ಅದಾದ್ಮೇಲೆ ಈಗ ಇದು ಸ್ಟಾರ್ಟ್ ಆಗಿದೆ.
ಹೌದಾ?
ಅದು ಮದುವೆಯಲ್ಲಿ ಎಲ್ಲ ಪ್ಲೇ ಮಾಡ್ತಾರಲ್ಲ ಸಾಂಗ್, ಅದಾಗ್ತಿತ್ತು ಅಲ್ಲ,
ಹ್ಮ್ ನೀವೆಂತ ಮಾಡುದು?
ಆಟ ಆಡುದು.
ಹ್ಞೂ
ಗಿಡದ್ದು ಮರ್ಡರ್ ಮಾಡುದು.
ಹ್ಞೂ
ಎಕ್ವಿಪ್ಮೆಂಟ್ ಸೂಪರ್ ಆಬ.
ತೊಂಡೆಕಾಯಿ ಬೊಂಡೆಕಾಯಿ ತೋಟದಲ್ಲಿದೆ.
ಎಂತ ಬೊಂಡೆಕಾಯಿ? ಬೊಂಡೆಕಾಯಿ ಅಂತ ಇಲ್ಲ,
ತೊಂಡೆಕಾಯಿ ಮತ್ತೆಂತದ್ದು? ತೆಂಡೆಕಾಯಿ ಬೆಂಡೆಕಾಯಿ ಇಲ್ಲಿ ಉಂಟು.
ಬೆಂಡೆಕಾಯಿ ಬೆಂಡೆಕಾಯಿ ತೊಂಡೆಕಾಯಿ.
ಹಾ, ಬೆಂಡೆಕಾಯಿ ತೊಂಡೆಕಾಯಿ ನಮ್ಮ ಮನೆಯಲ್ಲಿದೆ. ಉಂಡೆ ಉಂಡೆ ಬೆಲ್ಲ ಬೆಲ್ಲ ಸ್ಟೋರ್ ರೂಮಲ್ಲಿದೆ.
ಬೆಂಡೆಕಾಯಲ್ಲಿ ಬೆಂಡೆಕಾಯಿ ಎಲ್ಲಿ ಉಂಟು ತೋರಿಸಿದೆ?
ಬೆಂಡೆಕಾಯಿ ಉಂಟು ಉಂಟು ಉಂಟು
ಬೆಂಡೆಕಾಯಿ ಇಲ್ಲವಾ? ಹಾ ಉಂಟಲ್ಲ.
ಎಲ್ಲಿ ಉಂಟು ಬೆಂಡೆ?
ಬೆಂಡೆಕಾಯಿ ಫ್ರಿಜ್ಜಲ್ಲಿ ಉಂಟು.
ಫ್ರಿಜ್ಜಲ್ಲಿ ಅಲ್ಲ ನಾನು ಹೇಳಿದೆ, ಇಲ್ಲಿ ಹೇಳಿದೆ.
ಇಲ್ಲಿ ಅಲ್ಲಿ ಒಂದುಂಟು.
ಆ ಹ್ಮ್.
ವಾ
Thank you ಡಡ.
ಓಯ್ ಆಂಬ ಕಸ
ಎಲ್ಲ ಅಮ್ಮನಿಂದ. ಎಂತ
ಮರ
ಹಾಫ್ ತಿನ್ನಿ, ಹಾಫ್ ಕೊಡಿ, ಹಾಫ್ ತಿನ್ನಿ. ಹ್ಮ್ ತುಂಬ ಕರ್ಕು ಕುರ್ಕು ಉಂಟಲ್ಲ.
ಚೆನ್ನಾಗಿದೆ ಡಡ. ಎಲ್ಲಿಂದ ಎಲ್ಲಿಂದ?
ಪೇಟೆಯಿಂದ.
Car street market.
ಮಾರ್ಕೆಟಿಂದ.
ಈಗ ಜನರಿದು ಜನರ ಇದು ಬಾಯಲ್ಲಿ ನೀರು ಬರ್ತದೆ ನೋಡಿ.
ಮರ ಶಂಕ ಇಲ್ಲ ಅಡಿಗೆ ಅಲ್ಲ. ಚೆನ್ನಾಗಿದೆ ಇದು, ತುಂಬ ಕರ್ಕ್ ಕರ್ಕುಂಟು.
ನೋಡಿ ನೋಡಿ,
ಕೆಜಿಗೆ ನೂರು ರೂಪಾಯಿ.
ಹಾಂ, ತಿನ್ಲಿಕ್ಕೆ ತರಬೇಕಿತ್ತು ನಮಗೆ.
ನಾಳೆ ತನ್ನಿ.
ಆಯ್ತು, ಹಲೋ.
ಹ್ಞೂ ಓಕೆ, ಇವತ್ತಿದು ಕೆಲಸ ಎಲ್ಲ ಆಯಿತು. ಇನ್ನು ಪ್ರೇಯರ್ ಮಾಡಲಿಕ್ಕುಂಟು, ಮತ್ತು ಸ್ವಲ್ಪ ರ ಸಂಜೆಗೆ ಎಂತ ಗೊತ್ತುಂಟು, ತವಾ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ ಚಿಕನ್, ಹಾಗೂ ಸಾರು ಉಂಟು ಮಧ್ಯಾಹ್ನದ್ದು. ಇದೆಲ್ಲ ಆಗಿ ಆಯಿತು. ಓಕೆ, ಮೊನ್ನೆ ಅವತ್ತು ನಾನು ಹೋಮ್ ನಂದು ನೋಡಿ ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೆ ಕ್ರಿಸ್ಮಸ್ದು ಡೆಕೋರೇಷನ್ ಎಲ್ಲ ಮಾಡುವಾಗ. ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಸುಮಾರಂದರೆ ಸುಮಾರು ಕಮೆಂಟ್ಸ್ ಬಂದಿದೆ. ಕೆಲವರದ್ದು ನಾನು ಹೈಡ್ ಕೂಡ ಮಾಡಿದ್ದೀನಿ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾಕೆಂದರೆ ಅಷ್ಟು ನನಗೆ ಟಾರ್ಚರ್ ಆಗ್ತಾ ಇತ್ತು. ಹಾಗೂ ಕೆಲವರು ಹೆಚ್ಚಾಗಿ ಬಿಟ್ಟಿದ್ದೀನಿ, ಅಂದರೆ ಯಾರ್ದು ಬಿಡಲಿಲ್ಲ ನಾನು, ಒಬ್ಬರದೇನ ಇರಬೇಕಂತ ಆಮೇಲೆ ಬಂದಿದ್ದು, ನಂಗೆ ಗೊತ್ತಿಲ್ಲ ಸರಿಯಾಗಿ.
ಅದೇ ನೀವು ನಿಮ್ಮ ಮನೆ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ, ಸತ್ಯವನ್ನು ಯಾಕೆ ಇದು ಮಾಡ್ತೀರಾ ಹಾಗೆ ಹೀಗೆ ಅಂತ ಹೇಳಿ. ನಾನು ಏನಂತ ಹೇಳಲಿ ಸತ್ಯ, ನೀವೇ ಯೋಚನೆ ಮಾಡಿ. ಮೋಸ ಆಗೋದು ಮೋಸ ಆಗಿ ಹೋಗಿದೆ. ಅದನ್ನು ಪದೇ ಪದೇ ನಾನು ಹೇಳಿ ನನ್ನನ್ನೇ ನಾನು ನನಗೆ ಒಂಥರ ನಾಚಿಕೆ ಆಗುತ್ತೆ ಹೇಳಲಿಕ್ಕೆ, ಎಂತ ಅಂತ ಹೇಳಲಿ ನಾನು. ಹಾಗೆ ನಾನು ಏನು ತುಂಬ ಇದರ ಬಗ್ಗೆ ಮಾತಾಡಲಿಕ್ಕೆ ಹೋಗಿರಲಿಲ್ಲ. ಸುಮಾರು ಜನ ನೀವು ಕಮೆಂಟ್ ಮಾಡಿದ್ದೀರಾ, ಕೆಲವರು ಒಳ್ಳೆ ರೀತಿಯಲ್ಲಿ ಹೇಳಿದ್ದೀರಾ, ಕೆಲವರಿಗೆ ನನ್ನ ಮೇಲೆ ತುಂಬ ಕನಿಕರದಿಂದ ನೀವು ಹೇಳಿದ್ದೀರಾ, ನನಗೆ ಅರ್ಥ ಆಗುತ್ತೆ. ಆದರೆ ಇನ್ನು ಕೆಲವರು ತುಂಬ ಬ್ಲೇಮ್ ಮಾಡಿದ್ದೀರಾ, ನೀವು ಯಾಕೆ ಹೇಳಲ್ಲ ಸತ್ಯ ಅದು ಇದು ಅಂತ ಹೇಳಿ. ನಾನು ಹೇಳಲಿಕ್ಕೆ ಆಸೆ ಉಂಟು, ಆದರೆ ಆಗಿದ್ದು ಆಗಿ ಹೋಗಿದೆ, ಬೇಡ ಅಂತ ಹೇಳಿ ಮತ್ತೆ ಮತ್ತೆ ಅದನ್ನು ರೀ ಇದು ಮಾಡಿ ನನ್ನ ನನಗೆ ಇನ್ನೂ ಕೂಡ ಟೆನ್ಷನ್ ನಾನು ತರೋದು ಬೇಡ ಅಂತ ಹೇಳಿ. ರೀಸೆಂಟಾಗಿ ನನಗೆ ಸ್ವಲ್ಪ ಬಿ ಪಿ ಅದೆಲ್ಲ ಜಾಸ್ತಿ ಆಗಿ ಟೆನ್ಷನಿಂದಲೇ ಪ್ರಾಬ್ಲಮ್ ಆಗಿತ್ತು. ಹಾಗೆ ಅದನ್ನೆಲ್ಲ ಈಗ ಸ್ವಲ್ಪ ನಾನು ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದೀನಿ, ಅದು ಹೇಳೋದು ಬೇಡ ಹಾಗೆ ಹೀಗೆ ಅಂತ ಹೇಳಿ. ಮೋಸ ಮಾಡಿದ್ದು ಮೋಸ ಆಗಿದ್ದು ಹಾಗೆಲ್ಲ ಹೋಗಿದೆ, ಇನ್ನು ನಾನು ಅದನ್ನು ಪುನಃ ಪುನಃ ಇದು ಮಾಡಿದರೆ ನಮಗೇನು ಸಿಗುತ್ತಾ, ಸಿಗುದಿಲ್ಲ ಅಲ್ಲ, ಅದು ದೇವರು ನೋಡ್ತಾರೆ ಅಷ್ಟೇ. ಹಾಗಾಗಿ ನಾನು ಅದ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗಲಿಲ್ಲ. ಅದೇ ಸುಮಾರು ಜನ ನೀವು ಹೇಳ್ತಾ ಇರ್ತೀರಾ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ನಾನು ಏನಂತ ಹೋಮ್ ಟೂರ್ ಮಾಡೋದು ನೀವೇ ಹೇಳಿ. ಯಾಕೆಂದರೆ ಈ ಮನೆದ್ದು ಕಾಲು ಪರ್ಸೆಂಟ್ ತನಕ ಮಾತ್ರ ಆಗಿದೆ ಕೆಲಸ, ಮತ್ತೆ ಆಗಲೇ ಇಲ್ಲ. ಇಂಟೀರಿಯರ್ ಅಂತೂ ಏನು ಕೂಡ ಆಗಲಿಲ್ಲ, ಝೀರೋ ಅಂತ ಹೇಳ್ಬೋದು ನಾನು. ಯಾಕೆಂದರೆ ಮೇಲಿದ್ದು ಇನ್ನೂ ಮೇಲೆ ಇಲ್ಲಿಂದ ಮೇಲೆ ಹೋಗಲೇ ಇಲ್ಲ ಏನು ಕೂಡ. ಮೇಲಿದ್ದು ಬಿಡಿ, ಖಾಲಿ ಕಿಚನ್, ಎರಡು ಬಾತ್ರೂಮು, ಸಾರಿ ಎರಡು ಬೆಡ್ರೂಮು, ಮತ್ತು ಮಕ್ಕಳದ್ದು ಮುಕ್ಕಾಲು ಪರ್ಸೆಂಟ್ ಕೂಡ ಆಗಲಿಲ್ವಾ ಅಂತ ಅರ್ಧ ಅಷ್ಟಾಗಿದೆ.
ಹ್ಞೂ.
ಮತ್ತು ಇಲ್ಲಿ ಕೂಡ ನೋಡಿ, ಇದು ಫೋಯರ್ ರೂಮ್ ನಮ್ಮದು. ಇಲ್ಲಿ ಈಗ ಇದೆಲ್ಲ ಪಿ ಒ ಪಿ ನಾವೇ ಮಾಡಿಸಿದ್ದು ರೀಸೆಂಟ್ಲಿ, ನೀವು ನೋಡಿರ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಲೈಟಿಂಗ್ ಅದು ಇದೆಲ್ಲ ನಾವು ಎಕ್ಸ್ಟ್ರಾ ಮಾಡಿಸಿದ್ದು ರೀಸೆಂಟಾಗಿ. ಇಲ್ಲಿ ಏನು ಕೂಡ ಇರಲಿಲ್ಲ, ಲೈಟಿಂಗ್ ಕೂಡ ಇರಲಿಲ್ಲ ಇಲ್ಲಿ. ಈ ಒಂದು ಬಲ್ಬ್ ಇತ್ತು. ಮತ್ತು ಇದು ಶ್ಯಾಂಡಿಲಿಯರ್ ನಾವು ಇದಕ್ಕೆ ಹಾಕಿದ್ವಿ ಯಾವಾಗ ಹೌಸ್ ವಾರ್ಮಿಂಗ್ ಇತ್ತು ನೋಡಿ, ಆ ಟೈಮಲ್ಲಿ ಆ ದಿನ ಹಾಕಿದ್ದು ಇದನ್ನು ಶ್ಯಾಂಡಿಲಿಯರ್. ಇದಿಷ್ಟೇ ಇತ್ತು, ಇಲ್ಲಿ ಲೈಟೇ ಇರಲಿಲ್ಲ. ಮತ್ತು ಮೊನ್ನೆ ನಾವು ಇದೆಲ್ಲ ನೋಡಿ ಈ ರೀತಿ ಪ್ರೊಫೈಲ್ ಲೈಟ್ ಮಾಡಿಸಿದ್ವಿ. ಬೇಕಿದ್ರೆ ಇವರು ಪಿ ಒ ಪಿ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದರು, ಅವರದ್ದು ನಂಬರೆಲ್ಲ ಬೇಕಿದ್ರೆ ಕೊಡ್ತೇನೆ ನಾನು. ನೋಡಿ ಯಾವ ರೀತಿ ಆಗಿದೆ, ತುಂಬ ಚೆನ್ನಾಗಿ ಮಾಡಿಕೊಟ್ರು ಇದನ್ನು. ಹಾಗೂ ನಮಗೆ ಒಂದು ಕ್ರಿಸ್ಮಸ್ಗಿಂತ ಮೊದಲು ಸ್ವಲ್ಪ ಸರಿಯಾಗಿ ಬೇಕಿತ್ತು, ಅದಕ್ಕಿಂತ ಮೊದಲು ಅವ್ರು ಬೇಗ ಬೇಗ ಮಾಡಿಕೊಟ್ರು. ಆಮೇಲೆ ಇಲ್ಲಿ ನನಗೆ ಈ ಪೋರ್ಷನಲ್ಲಿ, ಇದು ಫಾಯರ್ ರೂಮ್ ನಂದು, ಈ ಪೋರ್ಷನಲ್ಲಿ ನನಗೆ ನಂದು ಅವಾರ್ಡ್, ನನ್ನ silver play button, golden play button ಅದೆಲ್ಲ ಇಡ್ಲಿಕ್ಕೆ ಒಂದು ಫೆಸಿಲಿಟಿ ಮಾಡಲಿಕ್ಕಿತ್ತು, ಏನು ಕೂಡ ಆಗಲಿಲ್ಲ. ಮತ್ತು ಇದೆಲ್ಲ ಸ್ವಲ್ಪ ಚೇಂಜಸ್ ಮಾಡ್ಲಿಕ್ಕೆ ಕೂಡ, ಇದು ಗೋಡೆ ವೈಟ್ ಎಲ್ಲ ಇಡ್ಲಿಕ್ಕಿಲ್ಲ. ಇಲ್ಲಿ ಚೂರು ಕೂಡ ಏನು ಇಂಟೀರಿಯರೇ ಇಲ್ಲ, ಇಲ್ಲಿ ಎಂತ ಇಂಟೀರಿಯರ್ ಇಲ್ಲ, ಖಾಲಿ ಇದ್ದು ಕನ್ಸೋಲ್ ನಾವು ನಾವೇ ಇದು ಇದು ಮಾಡಿದ್ದು, ತಗೊಂಡು ಬಂದಿದ್ದು.
ಆ ಗೃಹಪ್ರವೇಶ ದಿನ ಓಪನ್ ಮಾಡಬೇಕಂತ ಇದ್ವಿ, ಆದರೆ ಇಡ್ಲಿಕ್ಕೆ ಆಗಲಿಲ್ಲ. ಎರಡು ಕನ್ಸೋಲ್ ನಾವು ತರಿಸಿದ್ವಿ, ಅದು ಮಾತ್ರ ಇರುವುದು. ಇಲ್ಲಿ ಇಟ್ಟಿದ್ರಿಂದ ಇದು ನಿಮಗೆ ಕಾಣುತ್ತೆ, ಇಲ್ದಿದ್ರೆ ಇಲ್ಲಿ ಝೀರೋ, ಏನು ಇಂಟೀರಿಯರೇ ಮಾಡಲಿಲ್ಲ. ಇದು ಕೂಡ ನಾವು ಕನ್ಸೋಲ್ ಲ್ಯಾವಿಶಿಂದ ನಾವು ತರಿಸಿ ಇಲ್ಲಿ ಹಾಕಿದ್ದೀವಿ, ಹಾಗಾಗಿ ನಿಮಗೆ ಸ್ವಲ್ಪ ಇಲ್ಲಿ ಕಾಣುತ್ತೆ. ಇಲ್ಲದಿದ್ರೆ ಏನು ಕೂಡ ಇಲ್ಲಿ ಮಾ ಖಾಲಿನೇ ಉಂಟು ಇಲ್ಲಿ. ಮತ್ತು ಇದು ಕೂಡ ನಾವು ಲ್ಯಾವಿಶಿಂದನೇ ತಗೊಂಡು ಬಂದಿದ್ದು. ಇಲ್ಲಿಂದ ಹಿಡಿದು ಎಲ್ಲಿ ಕೂಡ ಯಾವುದು ಇಂಟೀರಿಯರ್ ಆಗದೆ ಅಥವಾ ಫಿನಿಶ್ ಆಗದೆ ನನಗೆ ಹೋಮ್ ಟೂರ್ ಮಾಡಲಿಕ್ಕೆ ಆಗಲ್ಲ. ಇದು ಟಿ ವಿ ಯೂನಿಟ್ ಎಲ್ಲ ಈ ರೀತಿ ಆಗಿದೆ, ನಮಗೆ ಈ ರೀತಿ ಬೇಡ ಇತ್ತು, ಸಿಂಪಲ್ ಆಯ್ತು ಇದು. ಇಷ್ಟು ದೊಡ್ಡ ಮನೆಗೆ ಇದು ಟಿ ವಿ ಯೂನಿಟೇ ಅಲ್ಲ ನಿಜವಾಗ್ಲೂ. ಹಾಗೂ ಏನು ಒಂದು ಶೋ ಪೀಸಸ್ ಇಡಲಿಕ್ಕೆ ಅದು ಇಡಲಿಕ್ಕೆಲ್ಲ ಆಗಲಿಲ್ಲ ಇನ್ನೂ ಕೂಡ. ಅದೆಲ್ಲ ಆಗುವಾಗ ನನಗೆ ತೋರಿಸ್ಲಿಕ್ಕೆ ನಿಮಗೆ ಕರೆಕ್ಟ್ ಆಗುತ್ತೆ, ಇಲ್ಲದಿದ್ರೆ ನಾನು ಹೇಗೆ ತೋರಿಸೋದು? ಈಗ ಸಿಂಪಲಾಗಿ ಸ್ವಲ್ಪ ಉಂಟು. ಮತ್ತು ನೆಕ್ಸ್ಟು ನಮ್ಮದು ಪ್ರೇಯರ್ ರೂಮ್ ಕೂಡ, ಅದಕ್ಕೆ ಕೂಡ ಒಂದು ಡ್ರಾ ಅದೆಲ್ಲ ಉಂಟು. ಇದು ಡಮ್ಮಿ ನಾವು ಅವತ್ತು ಇದಕ್ಕೆ ಇಟ್ಟಿದ್ದು, ಯಾವಾಗ ಗೊತ್ತುಂಟಾ, ಗೃಹ ಪ್ರವೇಶ ಟೈಮಲ್ಲಿ ಡಮ್ಮಿ ಇಟ್ಟಿದ್ದು. ಫ್ಲೈವುಡ್ ಸುಮ್ಮನೆ ನಾವು ಹಾಕಿದ್ದೀವಿ ಅಷ್ಟೇ, ಇದೊಂದು ಡಮ್ಮಿ ಇದು. ಇದು ಇಲ್ಲಿ ಎಲ್ಲ ವಾರ್ಡ್ರೋಬ್ಸ್ ಉಂಟು, ಅದೆಲ್ಲ ಹಾಗೆ ಮುಚ್ಚಿ ಉಂಟು, ಮಾಡಲಿಲ್ಲ, ಏನು ಕೂಡ ಆಗಲಿಲ್ಲ. ಹಾಗಾಗಿ ನನಗೆ ತೋರಿಸ್ಲಿಕ್ಕೆ ಆಗಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಇವಾಗ ನಾವು ಮಾಡಿಸ್ತಾ ಇದ್ದೀವಿ. ನಾವು ಎಕ್ಸ್ಟ್ರಾ ದುಡ್ಡು ಇನ್ನು ಕೊಟ್ಟ ದುಡ್ಡೆಲ್ಲ ಹೋಯ್ತು, ಈಗ ಹಾಕಿಸಿ ನಾನು ಮಾಡ್ತಾ ಇದ್ದೀನಿ ಎಕ್ಸ್ಟ್ರಾ ದುಡ್ಡು. ಹಾಗೂ ಬಿಲ್ಡರಿಗೆ ಕೂಡ ಪೇಮೆಂಟ್ ಮಾಡಿದ್ವಿ, ಅವರದ್ದು ಕೂಡ ಕೆಲವು ಕೆಲಸ ಬಾಕಿ ಉಂಟು, ಕೆಲವು ಕೆಲಸ ಬಾಕಿ ಇಟ್ಟಿದ್ದಾರೆ ಅವರು. ಹಾಗೆ ಈಗ ನಾವು ನಾವೇ ಸ್ವಲ್ಪ ಸ್ವಲ್ಪನೇ ಆದಾಗ ಮಾಡುತ್ತೆ. ಯಾಕೆಂದರೆ ನಾನು ಒಟ್ಟು ಮಾಡಿದ ದುಡ್ಡು, ನಾನು ದುಡಿದು ಮನೆಗೆ ಅಂತ ಇಟ್ಟ ದುಡ್ಡು ಎಲ್ಲ ಕೊಟ್ಟು ಏನು ಇಲ್ಲದಾಗೆ ಆಗಿದೆ ಅಂತ ಹೇಳುದು. ನಮ್ಮ ಪರಿಸ್ಥಿತಿ ಹೇಳಿದರೆ ನಾವೇ ಸಸಾರ ಆಗ್ತೀವಿ, ಹೇಳ ಹೇಳಲಿಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಆಗಿದೆ. ನಮ್ಮಂಥವರಿಗೆ ಈ ರೀತಿ ಆದರೆ ಎಷ್ಟು ಕಷ್ಟ, ಇನ್ನು ಸಾಮಾನ್ಯ ಜನರಿಗೆ ಏನೆಲ್ಲ ಆಗ್ಬೋದು. ತುಂಬ ಬೇಜಾರಾಗುತ್ತೆ ಕೆಲವೊಮ್ಮೆ, ನಮಗೆ ಅಳು ಬರುತ್ತೆ. ಯಾಕೆಂದರೆ ಎಷ್ಟು ಕಷ್ಟಪಟ್ಟು ನಾವು ದುಡಿದ ದುಡ್ಡು ನಮಗೆ ಸರಿಯಾಗಿ ಆಗಲಿಲ್ಲ ಅಂತ ಹೇಳುವಾಗ ಯಾರಿಗಾದ್ರೂ ಬೇಜಾರಾಗುತ್ತಲ್ವ. ಈಗ ಎಕ್ಸ್ಟ್ರಾ ದುಡಿದ್ರಲ್ಲಿ ಬಂದಿದ್ರಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡಬೇಕು. ಅದರ ಮೇಲೆ ಲೋನ್ ಕೂಡ ಉಂಟು, ಅದು ಕೂಡ ಕಟ್ಟಲಿಕ್ಕಿರುತ್ತೆ. ಹಾಗೆ ಒಂದೊಂದು ನಮ್ಮ ಕಷ್ಟ ಹೇಳುವಾಗಿಲ್ಲ ಬಿಡುವಾಗಿಲ್ಲ, ಹಾಗೆ ಆಗಿದೆ. ಪರವಾಗಿಲ್ಲ, ದೇವರು ಕೈ ಬಿಡಲಿಲ್ಲ ನಮಗೆ. ಆಗ್ತಾ ಉಂಟು, ಆಗುತ್ತೆ. ಕಷ್ಟ ಇವತ್ತು ಬಂದರೆ ನಾಳೆ ಹೋಗುತ್ತೇನೆ, ಅದಕ್ಕೆ ಇದಿಲ್ಲ ಅಲ್ವಾ, ಯಾವತ್ತು ಪರ್ಮನೆಂಟ್ ಅಲ್ಲ ಅದು. ಹಾಗೆ ಮಾಡ್ತಾ ಇದ್ದೀವಿ, ಹೋಪ್ ಒಂದು ಬಿಡಲಿಲ್ಲ ನಾವು ಯಾವುದಕ್ಕೂ. ಇದೆಲ್ಲ ಲೈಟ್ಸ್ ಆಮೇಲೆ ನಾವು ಮಾಡಿಸಿದ್ದು, ಗೃಹ ಪ್ರವೇಶ ಟೈಮಲ್ಲಿ ಕೂಡ ಇರಲಿಲ್ಲ, ಒಂದು ಒಂದು ಲೈಟ್ ಇರಲಿಲ್ಲ. ಇದೆಲ್ಲ ನಾವು ಪ್ರೊಫೈಲ್ ಲೈಟ್ ಎಲ್ಲ ಮತ್ತೆ ಮಾಡಿಸಿದ್ದು. ಇದು ಕೂಡ ಪಿ ಒ ಪಿ ಮೊನ್ನೆನೇ ಮಾಡಿಸಿದ್ದು ನಾವು. ಇದು ಕೂಡ ಚೆನ್ನಾಗಿದೆ ಈ ಡಿಸೈನ್, ನನಗಿಲ್ಲಿ ಬೇಕಿತ್ತು, ಹಾಗೆ ನಾನು ನೋಡಿ ಈ ಡಿಸೈನ್ ಕೂಡ ಮಾಡಿಸಿದ್ದು.
ಲೈಟು ಕೆಲವು ಪಜ್ಜೊಂದು ಇದುಂಟು, ಅಂದರೆ ಹೊರಗಡೆ ಇದಕ್ಕೆಲ್ಲ ನಾವು ಇವಾಗ ಪಜ್ಜೊಂದೇ ಹಾಕಿದ್ದೀವಿ ಲೈಟ್. ಚೆನ್ನಾಗಿದೆ ಒಂದು ಔಟ್ಡೋರಿಗೆಲ್ಲ ಒಂದು ಹೆಚ್ಚಾಗಿ ಹಾಕಿದ್ದೀವಿ ನಾವು. ಮತ್ತು ಇಲ್ಲಿ ಕೆಲವು ಲೈಟ್ ಇದಕ್ಕೆ ಪ್ರೊಫೈಲ್ ಲೈಟಿಗೆಲ್ಲ ಅವನೇ ಮಾಡಿದ್ದು, ಪಚ್ಚುನೇ ಮಾಡಿದ್ದು ಇದೆಲ್ಲ. ಇದಿಲ್ಲ ಅಲ್ವಾ ನಿಂದು ಸೇಲ್? ಪ್ರೊಫೈಲ್ ಲೈಟ್ ಎಲ್ಲ ಸೇಲ್ ಉಂಟಾ? ಇಲ್ಲಲ್ಲ, ಮಾಡ್ತೀಯಾ?
ಬೇಕಾದ್ರೆ ಮಾಡ್ಬೋದು. ಅದಕ್ಕೆ ಆದರೆ ಟೈಮ್ ಸಿಗುತ್ತೆ. ಒಂದು ವಾರ ಮುಂಚೆ ಹೇಳ್ಬೇಕು ಅವರು, ಒಂದು ಟೆನ್ ಡೇಸ್ ಮುಂಚೆ ಹೇಳ್ಬೇಕು ಸರ್.
ಪ್ರೊಫೈಲ್ ಲೈಟ್ ಎಲ್ಲ ಪ್ರೊಫೈಲ್ ಲೈಟ್ ಎಲ್ಲ ಅವನ ಹತ್ರ ಇದೆ ಅಂತೆ ನೋಡಿ. ಅವನದು ಕಮ್ಮಿ ರೇಟ್ ಆದರೆ ನೀವು ತಗೊಳ್ಬೋದು. ನಂಗೆ ಗೊತ್ತಿಲ್ಲ ಅವನ ಪ್ರೊಫೈಲ್ ಹಾಂ ಮಾರ್ಕೆಟ್ ಪ್ರೈಸಿಗಿಂತ ತುಂಬ ಕಮ್ಮಿ ಅಂತ ಹೇಳ್ತಾ ಇದ್ದಾನೆ ಅವನು ನೋಡಿ.
ಮಾರ್ಕೆಟ್ ಪ್ರೈಸ್ಗಿಂತ ತುಂಬ ಕಮ್ಮಿ ಸರ್. ಒಂದು ವರ್ಷ ವ್ಯಾರಂಟಿ.
ಹೌದಾ, ಒಂದು ವರ್ಷ ವ್ಯಾರಂಟಿ. ನೋಡಿ ಇಷ್ಟೇ ಆಗಿದೆ. ಪಜ್ಜುನ ನಂಬರ್ ಕೂಡ ಕೊಟ್ ಕೊಡ್ತೀನಿ ನಾನು, ನೀವು ಕಾಂಟ್ಯಾಕ್ಟ್ ಮಾಡಿ ಪಜ್ಜುಗೆ. ನಿಮಗೆ ಯಾವುದಾದ್ರೂ ಲೈಟಿಂಗ್ ಅಂದರೆ ಪ್ರೊಫೈಲ್ ಲೈಟ್ ಅಥವಾ ಎಂಥದ್ದು ರೋಪ್ ಲೈಟ್ ಅದೆಲ್ಲ ಬೇಕಿದ್ದರೆ, ಹ್ಞೂ ಪಾರ್ ಲೈಟ್ ಎಲ್ಲ ಬೇಕಿದ್ದರೆ.
Rope light, par light, par light.
ಮತ್ತು ಇದೆಲ್ಲ ನಾವೇ ಮಾಡಿದ್ದು, ನಾನೇ ಮಾಡಿದ್ದು, ನಾನು ನನ್ನ ಹಸ್ಬೆಂಡ್ ಎಲ್ಲ ಕೂಡಿ ಇದೆಲ್ಲ ನಾವೇ ಮಾಡಿದ್ದು. ಫುಲ್ಲು ಖಾಲಿ ಇತ್ತಿದು.
ಇದು ಇದು
ಹಾಂ, ಮಕ್ಕಳು ಕೂಡ ಮಕ್ಕಳು ಕೂಡ
ಹ್ಞೂ ಹ್ಞೂ
ಇದು.
ಮಕ್ಕಳು ಕೂಡ
ಹಾಂ ಮಕ್ಕಳು ಕೂಡ, ಮಕ್ಕಳು ವಿನು ಎಲ್ಲ ಕಟಿಂಗ್ ಮಾಡಿದ್ದು ಎಲ್ಲ ಅವರು, ನಾವೇ ಮಾಡಿದ್ದು ಇದನ್ನು. ಈ ಒಂದು ಪ್ಲೇಸ್ ಖಾಲಿ ಇತ್ತು, ಸುಮಾರು ಕೆಲಸ ನಾವೇ ಮಾಡಿದ್ದೀವಿ. ಆ ಕೆಲಸ ಒಂದು ತೋರಿಸಿದ್ದೆ ಅವತ್ತು, ಅದು ಕೂಡ ನಾವೇ ಮಾಡಿದ್ದು.
ಅಲ್ಲೊಂದಿದೆ ಗಡಿಯಾರ.
ಮತ್ತೆ ಎಲ್ಲ ಅರ್ಧ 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 ಕೆಲಸ, ಯಾವುದು ಕಂಪ್ಲೀಟ್ ಆಗಲಿಲ್ಲ.
ತುಂಬ ಕೆಲಸ ಬಾಕಿ ಉಂಟು ಇನ್ನು.
ತುಂಬ ಕೆಲಸ ಉಂಟು. ನಾವು ಇನ್ನು ಎಷ್ಟು ದುಡ್ಡು ಹಾಕಿದರೂ ಸಾಕಾಗೋದಿಲ್ಲ, ತುಂಬ ಕೆಲಸ.
ಮತ್ತೆ ಮೇಲದು ಮುಟ್ಲೇ ಇಲ್ಲ ಇನ್ನು ಕೂಡ.
ಅದನ್ನು ಹೇಳಿದ್ದೆ. ಮತ್ತೆ ಏನಂತ, ನಾವಾದರೆ ನಾವು ಸುಮ್ಮನಾದೀವಿ, ಬೇರೆಯವರಾದರೆ ಬಿಡ್ತಿದ್ರ? ನಿಜವಾಗ್ಲೂ ಬಿಡ್ತಿರ್ಲಿಲ್ಲ. ಇರಲಿ, ನೋಡೋಣ ಏನಂತ ಹೇಳಿ. ದೇವರಿದ್ದಾರಲ್ಲ, ದೇವ್ರ ಮುಂದೆ ಏನೂ ಅಲ್ಲ. ಹಾಗೆ
ಗಾಡ್.
ಅಳು ಬರುತ್ತೆ ಎಷ್ಟೋ ದಿನ ನಾವು ಅತ್ತಿದ್ದುಂಟು. ಯಾಕೆಂದರೆ ಎಷ್ಟು ಕಷ್ಟಪಟ್ಟು ದುಡಿದು ಒಂದು ಮನೆಯಲ್ಲಿ ನಾವು ನಿಲ್ಲಬೇಕು ಅಂತ ಹೇಳಿ ಆ ಒಂದು ಎಂಥ ಒಂದು ಆಸೆ ಇತ್ತು ನಮಗೆ. ಆ ದುಡ್ಡು ಎಷ್ಟು ಕೋಟಿಗಟ್ಟಲೆ ದುಡ್ಡು ನಮ್ಮದು ಹೋಯ್ತಂದರೆ ಹೇಳಲಿಕ್ಕೆ ಆಗೋದಿಲ್ಲ ನಾನು. ಅಷ್ಟು ಕೋಟಿಗಟ್ಟಲೆ ದುಡ್ಡು ಹೋಯಿತು ನಮ್ಮದು. ಬಿಲ್ಡರ್ಸಿಗೆ ಒಂದು ಕೋಟಿ ಹದಿನಾಲ್ಕು ಲಕ್ಷನ ನಲವತ್ತೊಂದು ಲಕ್ಷ ನೋಡಿ, ಬಿಲ್ಡರ್ಸಿಗೆ ಒಂದು ಕೋಟಿ ನಲವತ್ತೊಂದು ಲಕ್ಷ ಹೋಯಿತು.
ನಲ್ವತ್ತ ಒಂದು
ಆಮೇಲೆ ಇಂಟೀರಿಯರ್ಗೆ ನಾವು ಆಲ್ರೆಡಿ ಇವಾಗ ಸಿಕ್ಸ್ಟಿ ಪ್ಲಸ್ ತನಕ ಕ್ಯಾಶ್ ಹೋಯ್ತು ನಮ್ಮದು.
sixty plus sixty five plus cash.
ಹ್ಞೂ
ಮತ್ತು ಹೀಗೆ ಲೈಟ್ಸ್ ಇದ್ದದ್ದು ಕೆಲವೆಲ್ಲ ಅದು ಸೆವೆಂಟಿ ಪ್ಲಸ್ ಆಯಿತು.
ಸೆವೆಂಟಿ ಪ್ಲಸ್ ಆಯಿತು ಕ್ಯಾಶ್ ಮಾತ್ರ ನನಗೆ ಹೇಳ್ತಾ ಇರೋದು. ಮತ್ತು ಹೀಗೆ ಆದರೆ ನಮ್ಮದು ಮನೆ ಕಂಪ್ಲೀಟ್ ಆಗಲಿಲ್ಲ. ದುಡ್ಡು ಹೋಗಿದ್ರೆ ನಮಗೇನು ಬೇಜಾರಿರಲಿಲ್ಲ. ಮನೆ ಒಂದು ನಿಲ್ಲುವಾಗ ಇದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು. ಈಗ ಮತ್ತೆ ಕೆಲಸ ಮಾಡಬೇಕು, ಮತ್ತೆ ಅದೇ ಧೂಳು ಆಗೋದು, ಮತ್ತೆ ನಾವು ಕ್ಲೀನ್ ಮಾಡೋದು.
ಅದು ಕಿರಿಕಿರಿ, ಅದು ಕಿರಿಕಿರಿ ತುಂಬ.
ನಮಗೆ ಅದು ಹೇಗೆ ಆಗಿದೆ ಅಂದರೆ ನಮ್ಮದು ಲೈಫ್ ಇದೆ ಅಂತ ಆಗಿದೆ ನಮಗೆ. ಅಷ್ಟು ಕಷ್ಟ ಆಗ್ತಾ ಉಂಟು. ಯಾವಾಗ ಆಗುತ್ತೆ ಏನೋ ನೋಡೋಣ, <laughs> ಫಿಂಗರ್ ಕ್ರಾಸ್.
ಓಕೆ, ಇನ್ನು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸುಮಾರು ಜನ ಹೋಮ್ ಟೂರ್ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಏನಂತ ತೋರಿಸ್ಲಿ ನಾನು ಹೋಮ್ ಟೂರ್, ಯಾವುದು ಏನಾಗಿದೆ ಅಂತ ತೋರಿಸ್ಲಿ ನಾನು?
ಆಗುತ್ತೆ, ಇನ್ನೊಂದು ಸ್ವಲ್ಪ ಬೇಗ ಆಗುತ್ತೆ.
ಏನಾಗುತ್ತೆ ನಾವು
ಅದಂದ್ರೆ ಮೇಲಿದ್ದೆಲ್ಲ ಒಟ್ಟಿಗೆ ಕೆಲಸ ಕೊಡುದು ಅದು ಸೀದಾ ಅದು ಒಟ್ಟಿಗೆ, ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಅದು ಕಿರಿಕಿರಿ ನಮ್ಗೆ ಕೂಡ.
ಹ್ಞೂ ಮಾಡ್ತೀವಿ. ಹೌದು, ಅದಕ್ಕೆ ನಾವು
ಅದು ಕ್ಲೀನಿಂಗ್ ಅದು ಇದು ಮಾಡ್ತಾ ಇರುವಾಗ ಅದೊಮ್ಮೆಲೆ ಟೈಮ್ ಕೇಳಿ ಎಷ್ಟೊಂದು
ಆಗುತ್ತೆ ನೋಡೋಣ. ಇನ್ನು ಹೆಚ್ಚಂದ್ರೆ ಹೌದು, ಒಂದು ಸಿಕ್ಸ್ ಮಂತ್ಸ್ ವೇಟ್ ಮಾಡಿ ನೀವು.
ಟೂ ತ್ರೀ ಮಂತ್ಸ್ ಬೇಕಂತ ಅದಕ್ಕೆ ಮಾತ್ರ.
ಸಿಕ್ಸ್ ಮಂತ್ಸಲ್ಲಿ ನಾನು ಮನೆ ಕಂಪ್ಲೀಟ್ ಒಮ್ಮೆ ಇದು ಮಾಡಬೇಕು, ಆಮೇಲೆ ನೋಡೋಣ ಆಯಿತಾ. ತಿಮ್ಮಿ ಮದುವೆ ಮೊದಲಾಗಬೇಕು, ತಿಮ್ಮಿಗೆ ಉಂಟು ಇನ್ನು ಕೂಡ ಟೈಮ್ ಉಂಟು.
ಯಾವ ಟೈಮ್ ನಾವು ಕೂಡ ಮತ್ತೆ ಸ್ಟಾಪ್ ಮಾಡಿಸಲ್ಲ, ಮಳೆ ಇತ್ತಲ್ಲ ತುಂಬ ಈ ಸಲ.
ಹೌದೌದು, ಎಲ್ಲ ಸ್ಟಾಪ್ ಮಾಡಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೋಸ್ಕರ ಪ್ರೇ ಮಾಡಿ, ನನ್ನ ಮನೆ ಬೇಗ ಆಗಲಿ ಅಂತ ಹೇಳಿ, ಎಲ್ಲ ಕಷ್ಟ ದೂರ ಆಗಲಿ ಅಂತ ಹೇಳಿ. ನೀವು ಪ್ರೇ ಮಾಡಿದರೆ ಎಲ್ಲನೂ ಬೇಗ ಆಗುತ್ತೆ. ತುಂಬ ಜನ ಇಲ್ಲಿ ಪ್ರೇ ಮಾಡ್ತಾರೆ ನೋಡಿ, ಅವಾಗ ಅದು ಬೇಗನೆ ದೇವರು ಕೇಳ್ತಾರಂತೆ. ನಾನು ಕೂಡ ಪ್ರೇ ಮಾಡ್ತೀನಿ ನಿಮಗೋಸ್ಕರ, ಹಾಗೂ ಸಪೋರ್ಟ್ ಮಾಡ್ತಾ ಇರಿ ಹೀಗೇನೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.